ನೆನ್ನೆ ಓಡಾಟ ಜಾಸ್ತಿ ಆಗಿತ್ತು, ಅದಕ್ಕೆ ಸುಸ್ತು ಆಗಿತ್ತು, ನಿದ್ದೆ ಸರಿಯಾಗಿಲ್ಲ ಎಂದು ತಲೆ ತಗ್ಗಿಸಿ ಹೇಳಿದಳು ಧಾತ್ರಿ. ಬಂದು ನಿಂತ ಶಾರದಾ ಅವರು ಅವಳ ತಲೆ ನಿವರಿಸುತ್ತಾ, ನಿದ್ದೆ ಬರಲ್ಲ ಅಂದ್ರೆ ಏನೋ ಅರ್ಥ, ತಲೆಯಲ್ಲಿ ಏನೋ ಇಟ್ಟುಕೊಂಡು ಯೋಚಿಸುತ್ತಾ ಇದ್ದೀಯಾ ಅನ್ನೋದು ಸ್ಪಷ್ಟಪಟ್ಟ. ಅದು ಅರ್ಜುನ್ಗೆ ಸಂಬಂಧಪಟ್ಟಿದ್ದಾದರೆ ಏನು ಮಾಡಬೇಕು ಅನ್ನೋ ಗೊಂದಲ ಇದ್ದರೆ ಕುಳಿತು ಯೋಚಿಸು. ಅವನ ಪ್ರೀತಿಗಾಗಿ ಹಂಬಲಿಸಿದ್ದು ನೀನು. ಈಗ ಅವನು ನಿನ್ನ ಜೊತೆ ತನ್ನ ಪ್ರೀತಿಯನ್ನು ಹಂಚಲು ಬೊಗಸೆಯಲ್ಲಿ ಹಿಡಿದು ತುದಿಗಾಲಿನಲ್ಲಿ ನಿಂತಿದ್ದಾನೆ. ನಿನ್ನದೇ ತಪ್ಪು. ಕಲ್ಪನೆಗಳನ್ನು ಬಿಟ್ಟು ಮನದಲ್ಲಿ ಇರುವ ಪ್ರೀತಿಯನ್ನು ವ್ಯಕ್ತಪಡಿಸು ಗೊಂಬೆ. ಹೃದಯದಲ್ಲಿರುವ ಭಾರವನ್ನು ಸ್ವಲ್ಪ ಇಳಿಸು. ಆಗ ಮನಸ್ಸು ನಿರಾಳವಾಗಿ ಹೃದಯ ತಂಪಾಗಿ ಹೋಗಬೇಕಾದ ದಾರಿ ಸ್ಪಷ್ಟವಾಗುತ್ತದೆ. ಪ್ರೀತಿ ಬಂದಾಗ ಬಾಚಿ ತಬ್ಬಿಕೊಳ್ಳಬೇಕು ಗೊಂಬೆ. ಪ್ರೀತಿ ಕಳೆದು ಹೋದ ಮೇಲೆ ಮತ್ತೆ ಸಿಗಲ್ಲ. ನಾನು ಹೇಳಿರುವ ಮಾತುಗಳನ್ನು ಮನದಲ್ಲಿ ಇಟ್ಟುಕೊಂಡು ಒಳ್ಳೆ ನಿರ್ಧಾರಕ್ಕೆ ಬಾ ಗೊಂಬೆ ಎಂದು ಹೇಳಿದರು ಶಾರದಾ ಅವರು. ಅವರ ಮಾತುಗಳಿಗೆ ಅವಳದು ಬರೀ ಕಿರುನಗೆ. ಸಾರಿ ಅಮ್ಮ, ಆದಷ್ಟು ಬೇಗ ಬಂದಿರುವ ಸಮಸ್ಯೆಯನ್ನು ಬಗೆಹರಿಸುವುದು ನನ್ನ ಮುಂದಿನ ನಡೆ ಎಂದು ಮನದಲ್ಲಿ ಮಾತನಾಡಿಕೊಂಡು ಅಲ್ಲಿಂದ ಹೊರಟಳು. ಅವಳನ್ನೇ ನೋಡುತ್ತಾ ಸಮರ್ ತನ್ನ ಫೋನ್ ತೆಗೆದು ಅರ್ಜುನ್ಗೆ ಕಾಲ್ ಮಾಡಿದನು. ಹೇಳು ಬಾವ, ಏನಿವತ್ತು ಅನುಗೆ ಕಾಲ್ ಮಾಡೋಕೆ ಹೋಗಿ ನನಗೆ ಬಂತ ಹೇಗೆ? ನಾನು ನಿಮ್ಮ ಮನೆ ಎದುರೇ ನಿನ್ನ ತಂಗಿಗಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ ಎಂದನು. ಅಯ್ಯೋ ಬಾಮೈದ, ನಿನ್ನ ಸ್ಥಿತಿ ನೋಡಿ ನಗು ಬರುತ್ತಿದೆ ಕಣೋ. ನನ್ನ ತಂಗಿ ಇವತ್ತು ಫುಲ್ ಗರಂ ಆಗಿದ್ದಾಳೆ, ಸೊ ಬಿರುಗಾಳಿ ಬರ್ತಾ ಇದೆ ಹತ್ತಿರ, ಅದಕ್ಕೆ ಮೊದಲೇ ತಿಳಿಸಿ ಬಿಡೋಣ ಅಂತ ಕಾಲ್ ಮಾಡಿದೆ. ಇನ್ನು ನೀನುಂಟು, ನನ್ನ ತಂಗಿ ಉಂಟು, ಬಾಯ್ ಬಾಯ್ ಎಂದು ಹೇಳಿ ನಗುತ್ತಾ ಕಾಲ್ ಕಟ್ ಮಾಡಿದನು ಸಮರ್ಥ್. ಅವನ ಮಾತಿಗೆ ಮನೆಯ ಉಳಿದವರು ನಕ್ಕರು. ಮನೆಯಿಂದ ಹೊರಗಡೆ ಬಂದು ನಿಂತು ಚಪ್ಪಲಿ ಹಾಕುತ್ತಿದ್ದವಳ ಫೋನಿಗೆ ಕರೆ ಬಂದಿತ್ತು. ತೆಗೆದು ನೋಡಿದಳು. ಮತ್ತೊಂದು ಅನ್ನೋನ್ ನಂಬರ್. ಹೆದರದೆ ಕರೆ ಸ್ವೀಕರಿಸಿ ಕಿವಿಗೆ ಇಟ್ಟುಕೊಂಡಳು. ಹಾಯ್ ಬೇಬಿ, ನಿದ್ದೆ ಬಂತಾ? ಮತ್ತೆ ಕಾಲ್ ಮಾಡಿದ್ದು ಶಶಾಂಕ್. ಏ ಪಾಪಿ, ನೀನು ಎಷ್ಟೇ ಕಾಡಿದ್ರೂ ಅಷ್ಟೇ, ನಿನ್ನ ಕೆಲಸ ನಾನು ಮಾಡಲ್ಲ, ಮತ್ತೆ ಮತ್ತೆ ನನ್ನ ನಿರ್ಧಾರ ಬದಲಾಗಲ್ಲ ಎಂದಳು. ಏನು, ನೀನು ನನ್ನ ನಂಬರ್ನ ಬ್ಲಾಕ್ ಮಾಡಿದರೆ ಮತ್ತೊಂದು ನಂಬರ್ನಿಂದ ಕಾಲ್ ಮಾಡೋಕ್ಕೆ ಬರಲ್ಲ ಅಂತ ಅಂದ್ಕೊಂಡೆ ಡಿಯರ್. ನೀನು ನಾ ಹೇಳೋ ಕೆಲಸ ಮಾಡೋದಕ್ಕೆ ಒಪ್ಪಿಗೆ ಕೊಡುವವರೆಗೂ ನಾನು ನಿನ್ನ ಬಿಡಲ್ಲ. ಕನಸಲ್ಲೂ ನಾನು ಒಪ್ಪಿಗೆ ಕೊಡಲ್ಲ. ಅದೇನು ಮಾಡ್ಕೊತೀಯೋ ಮಾಡ್ಕೊ. ಹೋ, ಕೂಲ್ ಡೌನ್ ಡಿಯರ್, ನಾನು ಹೇಳೋದನ್ನು ಗಮನವಿಟ್ಟು ಕೇಳು. ಈಗ ನಿನ್ನ ಅರ್ಜುನ್ ಕಾರ್ನಲ್ಲಿ ಕೂತು ನಿನಗೆ ಕಾಯ್ತಾ ಇದ್ದಾನೆ ಅಲ್ವಾ? ಅಕಸ್ಮಾತ್ ನಾನು ನಿನ್ನ ಕಣ್ಣೆದುರೆ ಆ ಕಾರ್ನ ಇಲ್ಲ ಅಂತ ಅನಿಸಿದ್ರೆ ಹೇಗೆ ಇರುತ್ತೆ my dear? ಹೋ, ಹೇಗೆ ಅಂತ ಯೋಚಿಸ್ತಾ ಇದ್ದೀಯಾ? ಹಾಗೆ ನಿನ್ನ ಲೆಫ್ಟ್ ನೋಡು, ಹತ್ತಿರದಲ್ಲೇ ಲಾರಿ ಕಾಣಿಸ್ತಾ ಇದೆಯಾ? ಹಾಗೆ ಅಷ್ಟೇ. ಒಂದೇ ನಿಮಿಷಕ್ಕೆ ನಿನ್ನ ಅರ್ಜುನ್ ಉಡೀಸ್. ಹೆಂಗೆ, ಓಕೆನಾ ಓರ್ not ಓಕೆನಾ? ಯಾವುದು ಅಂತ ಯೋಚಿಸಿ ಹೇಳು ಆಯ್ತಾ? ಟೈಮ್ ಕೊಡ್ತೀನಿ ನಿನಗೆ. ಬಾಯ್ ಡಿಯರ್, ನಿನ್ನ ಟೈಮ್ ಈಗ ಸ್ಟಾರ್ಟ್ ಆಯಿತು. ಟಿಕ್ ಟಿಕ್ ಒನ್ ಎಂದು ಹೇಳಿ ಫೋನ್ ಇಟ್ಟನು. ಫೋನ್ ಕಟ್ಟಾಗಿದ್ದರೂ ಅವಳಿಗೆ ಅದರ ಅರಿವಿರಲಿಲ್ಲ. ಕಾರ್ನಲ್ಲಿ ಕೂತಿದ್ದ ಅರ್ಜುನ್ ಅವಳನ್ನೇ ನೋಡುತ್ತಿದ್ದ. ಅವಳು ಗರಬಡಿದವರ ಹಾಗೆ ನಿಂತಿರುವುದನ್ನು ಕಂಡವನಿಗೆ ಏನೋ ಆಗಿದೆ ಎಂದು ಅನಿಸಿತು. ವಿಚಾರಿಸಬೇಕು ಎಂದು ಅಂದುಕೊಂಡು ಅವಳನ್ನು ಕರೆದ. ಓಯ್ ಮುದ್ದು, ಬಾರೆ ಬೇಗ, ಲೇಟ್ ಆಯಿತು ಎಂದು ಅವಳನ್ನು ಕೂಗಿದ. ಅವನ ಕೂಗಿಗೆ ಎಚ್ಚೆತ್ತ ಧಾತ್ರಿ ನಿಧಾನಕ್ಕೆ ನಡೆದು ಬಂದು ಕಾರ್ನಲ್ಲಿ ಕೂತಳು. ಅವಳ ಮುಖದಲ್ಲಿ ಭಯ ಎದ್ದು ಕಾಣುತ್ತಿತ್ತು. ಅದನ್ನು ಅಡಗಿಸಲು ಪ್ರಯತ್ನಪಟ್ಟು ಸೋಲುತ್ತಿದ್ದಳು ಧಾತ್ರಿ.
ಅವಳ ಮುಖವನ್ನು ಗಮನಿಸಿದ ಅರ್ಜುನ್, ಏನಾಯಿತು ಮುದ್ದು, ಬೆವರುತ್ತಾ ಇದ್ದೀಯಾ ಎಂದು ಹೇಳಿ ಅವಳ ಬೆವರನ್ನು ಒರೆಸಿದ. ಕಣ್ಣಲ್ಲಿ ನೀರು ತುಂಬಿದ. ಏನೋ ಆಯಿತು ನಿಂಗೆ, ನನ್ನಿಂದ ಏನಾದರೂ ಬೇಜಾರ್ ಎಂದು ಅವನು ಅವಳನ್ನು ಕೇಳುವ ಮೊದಲೇ ಅವನನ್ನು ತಬ್ಬಿ ಹಿಡಿದು ಬಿಕ್ಕಲು ಶುರು ಮಾಡಿದಳು ಧಾತ್ರಿ. ಅವಳ ಬೆನ್ನು ಸವರುತ್ತಾ ಅವಳನ್ನು ಸಮಾಧಾನ ಮಾಡಿ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ಮುದ್ದು ಭಯ ಯಾಕೆ, ನಾನು ಇದ್ದೀನಿ ನಿನ್ನ ಜೊತೆ, ಏನಾಯಿತು ಅಂತ ಹೇಳು ನನಗೆ ಎಂದನು ಅವನು. ಅವನನ್ನು ಮತ್ತೆ ಅಪ್ಪಿಕೊಂಡು ಏನೂ ಆಗಿಲ್ಲ, ಯಾಕೋ ಮನಸ್ಸಿಗೆ ಒಂಥರ ಬೇಜಾರು ಅಷ್ಟೇ ಎಂದಳು. ಅವಳು ಹೇಳಿದ್ದು ಸುಳ್ಳು ಎಂದು ಅವನಿಗೆ ಗೊತ್ತಾದರೂ ಮತ್ತೆ ಅವಳನ್ನು ಕೇಳಲು ಇಷ್ಟವಾಗಲಿಲ್ಲ. ಅವಳು ಸತ್ಯ ಹೇಳಲು ಹೆದರುತ್ತಿದ್ದಾಳೆ ಎಂದು ಅವನಿಗೆ ಗೊತ್ತಾಯಿತು. ಹಾಗಾದರೆ ಮನೆಯಲ್ಲೇ ಇರು, ರಜೆ ತಗೋ ಎಂದನು. ಇಲ್ಲ ಇಲ್ಲ, ನಾನು ನಿನ್ನ ಜೊತೆ ಬರ್ತೀನಿ ಪ್ಲೀಸ್, ಮನೆಯಲ್ಲೇ ಇದ್ದರೆ ಹುಚ್ಚೆ ಹಿಡಿದು ಬಿಡುತ್ತೆ ನನಗೆ, ನನಗೇನು ಆಗಿಲ್ಲ, ನೀನು ಹೊರಡು ಎಂದಳು. ಅವನ ತಲೆಯಲ್ಲಿ ಸಾವಿರಾರು ಯೋಚನೆಗಳು ಬಂದು ಹೋಗಿ ಆಗುತ್ತಿತ್ತು. ನಿನ್ನೆ ಸರಿಯಾಗಿದ್ದವಳಿಗೆ ಹಿಂದೇನಾಯಿತು? ಏನಾದರೂ ಸೀರಿಯಸ್ ಮ್ಯಾಟರ್ ಇದೆಯಾ? ಅಥವಾ ಏನಾದರೂ ತಲೆಗೆ ಹುಳ ಬಿಟ್ಟುಕೊಂಡಿದ್ದಾಳಾ? ಇಲ್ಲ ಇಲ್ಲ, ಅವಳು ಭಯಪಟ್ಟಿರುವುದನ್ನು ನೋಡಿದರೆ ಏನೋ ಆಗಿದೆ ಅಂತ ನನಗೆ ಅನಿಸುತ್ತಾ ಇದೆ, ಕಂಡು ಹಿಡಿಯಬೇಕು. ಅವಳಿಗೆ ಯಾರೋ ಫೋನ್ ಮಾಡಿದ್ದು. ಯೋಚನೆಗೆ ಬಿದ್ದಿದ್ದ ಅರ್ಜುನ್. ಏನು ಮಾಡಲಿ ನಾನು? ಅರ್ಜುನ್ಗೆ ಹೇಳಿ ಬಿಡಲ್ಲ? ಬೇಡ ಬೇಡ, ಮೊದಲೇ ಕೋಪ ಜಾಸ್ತಿ, ಯಾವುದಕ್ಕೂ ಹೆದರುವುದಿಲ್ಲ. ಸಿಕ್ಕಲ್ಲಿ ಏನಾದರೂ ಮಾಡಿ ಜೀವಕ್ಕೆ ಅಪಾಯ ಆದರೆ ಕಷ್ಟ. ನಾನು ಇವನ ಜೊತೆಯಲ್ಲಿ ಇದ್ದು ಇವನನ್ನು ಕಾಪಾಡಬೇಕು. ಅಯ್ಯೋ, ಅಲ್ಲಿ ಸತೀಶ್ ಅಣ್ಣಂಗೆ ಏನಾದರೂ ಆದರೆ? ದೇವರ, ಇದೆಂಥ ಇಕ್ಕಟ್ಟಿನ ಪರಿಸ್ಥಿತಿ ನಂದು. ಯಾರನ್ನ ಅಂತ ನೋಡೋದು ನಾನು? ಇಬ್ಬರು ನನಗೆ ಬೇಕಾದವರೇ. ಹಾಗಾದರೆ ನನಗೆ ಇರೋ ದಾರಿ ಶಶಾಂಕ್ ಹೇಳೋ ಕೆಲಸ ಮಾಡೋದು. ಅವನು ಹೇಳೋದನ್ನು ಮಾಡಿಬಿಡಲ್ಲ. ಏನು ಮಾಡಲಿ? ಮನದಲ್ಲೇ ಮಂಥನ ನಡೆಯುತ್ತಿತ್ತು. ಎಷ್ಟು ಹುಡುಕಾಡಿದರೂ ತಪ್ಪಿಸಿಕೊಳ್ಳುವ ದಾರಿ ಸಿಗಲಿಲ್ಲ ಧಾತ್ರಿಗೆ. ಯೋಚನೆಯಲ್ಲಿ ಮುಳುಗಿದ್ದ ಇಬ್ಬರು ಆಫೀಸ್ ತಲುಪಿದರು. ಇಹದ ಪರಿವೇ ಇಲ್ಲದೆ ಹೋಗುತ್ತಿದ್ದವಳನ್ನು ನೋಡುತ್ತಾ ಅವಳ ಜೊತೆ ಹೆಜ್ಜೆ ಹಾಕಿದ. ಇಬ್ಬರು ಲಿಫ್ಟ್ ಹತ್ತಿದರು. ಎದುರು ಬದುರು ನಿಂತರು ಇಬ್ಬರು. ಅವನು ಅವಳನ್ನೇ ನೋಡುತ್ತಿದ್ದ, ಅವಳು ಅವನನ್ನೇ ನೋಡಿದಳು. ಅವನು ಹುಬ್ಬೇರಿಸಿ ಏನು ಎಂದು ಕೇಳಿ ಕಣ್ಣೊಡೆದ. ಅವಳು ತಲೆ ತಗ್ಗಿಸಿ ಏನೂ ಇಲ್ಲ ಎಂಬಂತೆ ತಲೆ ಅಲ್ಲಾಡಿಸಿದಳು. ಅವನ ತುಂಟತನಕ್ಕೆ ಕೆಂಪಗಾಗುತ್ತಿದ್ದ ಕೆನ್ನೆಗಳು ಇಂದು ನಿಸ್ತೇಜವಾಗಿದ್ದವು. ಏನೋ ಆಗಿದೆ ಎಂಬುವುದು ದೃಢವಾಯಿತು ಅರ್ಜುನ್ಗೆ. ಲಿಫ್ಟ್ ಇಳಿಯುವುದಕ್ಕೂ ಧಾತ್ರಿಯ ಫೋನ್ ರಿಂಗ್ ಆಯಿತು. ಕೈಯಲ್ಲಿ ಇದ್ದ ಫೋನ್ ನೋಡಿದವಳಿಗೆ ಗಾಬರಿ ಜಾಸ್ತಿ ಆಯಿತು. ಅರ್ಜುನ್ ಅನ್ನು ನೋಡಿದಳು. ಓಕೆ, ನಾನು ಹೋಗಿರ್ತೀನಿ, ನೀನು ಮಾತನಾಡಿ ಬಾ ಎಂದು ಸ್ವಲ್ಪ ಆಚೆ ಬಂದ ಧಾತ್ರಿ ಫೋನ್ ಎತ್ತಿ ಮಾತನಾಡುವ ಮೊದಲೇ, ಸಾಕಲ್ವ ಧಾತ್ರಿ ಇಷ್ಟು ಟೈಮ್ ಕೊಟ್ಟಿದ್ದು, ಏನು ನಿರ್ಧಾರಕ್ಕೆ ಬಂದೆ? ನಿನ್ನ ಪ್ರಾಣಕ್ಕೆ ಪ್ರಾಣವಾದ ಅರ್ಜುನ್ನ ಜೀವ ಕೊಡ್ತೀಯೋ ಅಥವಾ ನಾನು ಹೇಳಿರೋ ಕೆಲಸ ಮಾಡ್ತೀಯೋ? ಪ್ಲೀಸ್ ನನ್ನ ಅರ್ಜುನ್ಗೆ ಹಾಗೆ ಅಣ್ಣಂಗೆ ಏನೂ ಮಾಡಬೇಡ, ನೀನು ಹೇಳಿರೋ ಕೆಲಸ ಮಾಡ್ತೀನಿ ನಾನು, ಏನು ಮಾಡಬೇಕು ಅಂತ ಹೇಳು ಎಂದಳು. ಬಂದೆಯ ದಾರಿಗೆ ಜಾಣೆ ಕಣೆ ನೀನು, ಇದರಲ್ಲಿ ಏನು ಗಿಮಿಕ್ಕಿಲ್ಲ ಅಂತ ಅಂದ್ಕೊಂಡಿದ್ದೇನೆ. ಅರ್ಜುನ್ ಹಾಗೂ ಸತೀಶ್ಗೆ ವಿಷಯ ತಿಳಿಸಿ ಏನಾದರೂ ಸೀಕ್ರೆಟ್ ಪ್ಲಾನ್ ಮಾಡಿದರೆ ನಿನ್ನ ಅಣ್ಣ ಮತ್ತು ನಿನ್ನ ಅರ್ಜುನ್ ಹಿಂದೆ ನಾನು ಬಿಟ್ಟಿರುವ ವ್ಯಕ್ತಿಗಳು ಹಾಗೆ ಅವರ ಹಿಂದೆಯೇ ಸುತ್ತುತ್ತಾ ಇರೋ ಲಾರಿ ತಮ್ಮ ತಮ್ಮ ಕೆಲಸ ಮಾಡುತ್ತೆ, ನೆನಪಿರಲಿ. ನಾನು ಹೇಳಿದರೆ ಡೌಟ್ ಇದ್ದರೆ ಹೊರಗಡೆ ಬಂದು ನೋಡು, ಲಾರಿ ಕಣ್ಣಿಗೆ ಕಾಣಿಸುತ್ತೆ. ಸೊ ನೋ ಗಿಮಿಕ್ ಬೇಬಿ, ಮತ್ತೆ ಕಾಲ್ ಬರುತ್ತೆ, ಕಾಯ್ತಾ ಇರು, ಬಾಯ್ ಬಾಯ್ ಎಂದು ಹೇಳಿ ಫೋನ್ ಇಟ್ಟು ತನ್ನ ಮುಂದಿನ ಪ್ಲಾನ್ ರೆಡಿ ಮಾಡಿಕೊಂಡನು. ಕಣ್ಣಿನಿಂದ ಇಳಿಯುತ್ತಿರುವ ನೀರನ್ನು ಒರೆಸುವ ಕೈಗಳಿಗೆ ಶಕ್ತಿ ಇಲ್ಲದಂತೆ ಆಗಿತ್ತು. ಅಲ್ಲಿಂದ ಸೀದಾ ವಾಶ್ರೂಮ್ ಕಡೆ ಹೆಜ್ಜೆ ಹಾಕಿದಳು. ಇಷ್ಟನ್ನು ತನ್ನ ಜಾಗದಲ್ಲಿ ಕೂತು ಸಿಸಿ ಕ್ಯಾಮೆರಾದಲ್ಲಿ ನೋಡುತ್ತಾ ಇರುವವನ ಅನುಮಾನ ಮತ್ತು ಹೆಚ್ಚಾಗಿತ್ತು. ಅವಳಿಗೆ ಕಾಲ್ ಬಂದಾಗ ಅವಳು ಗಾಬರಿಯಾಗಿದ್ದನ್ನು ನೋಡಿದವನಿಗೆ ಏನೋ ಅನುಮಾನದ ವಾಸನೆ ಮೂಗಿಗೆ ಬಡಿದಿತ್ತು. ಅವನ ಚುರುಕಾದ ಕಣ್ಣುಗಳು ಅವಳ ಮೊಬೈಲ್ಗೆ ಬಂದ ನಂಬರನ್ನು ನೋಡಿಬಿಟ್ಟಿದ್ದವು. ಪ್ರೈವೇಟ್ ನಂಬರ್ನಿಂದ ಧಾತ್ರಿಗೆ ಕಾಲ್ ಬಂದಿತ್ತು. ಹಾಗೂ ಅದನ್ನು ನೋಡಿ ಗಾಬರಿಗೊಂಡು ಅರ್ಜುನ್ ಮುಖ ನೋಡಿದ್ದು ಅವನಿಗೆ ಏನೋ ಕೆಟ್ಟದಾಗುವ ಸೂಚನೆ ಸಿಕ್ಕಿದಂತೆ ಆಗಿತ್ತು. ಅವಳಿಗೆ ಸಮಯ ಕೊಡುವಂತೆ ನಟಿಸಿ ಅಲ್ಲಿಂದ ಸೀದಾ ತನ್ನ ಜಾಗಕ್ಕೆ ಬಂದು ಕಂಪನಿಯ ಸಿಸಿ ಕ್ಯಾಮೆರಾದಿಂದ ಅವಳು ಮಾತನಾಡುವುದನ್ನೇ ನೋಡುತ್ತಿದ್ದ. ಅವಳಿಗಾಗುತ್ತಿರುವ ಸಂಕಟ ಅವಳ ಮುಖದಲ್ಲಿ ಸ್ಪಷ್ಟ. ಕಣ್ಣಲ್ಲಿ ನೀರು ತುಂಬಿಕೊಂಡಿದ್ದು ಹಾಗೆ ದುಃಖ ಮರೆಮಾಚಲು ಸುತ್ತಮುತ್ತ ನೋಡಿಕೊಂಡು ವಾಶ್ರೂಮ್ಗೆ ಓಡಿ ಹೋದದ್ದು ಅವಳು ಏನನ್ನು ಮುಚ್ಚಿಡುತ್ತಿದ್ದಾಳೆ ಎನ್ನುವುದು ಅವನಿಗೆ ತಿಳಿದಿತ್ತು. ಏನನ್ನ ಎನ್ನುವುದನ್ನು ಅವನು ಹುಡುಕಬೇಕಾಗಿತ್ತು. ವಾಶ್ರೂಮ್ ಹೊಕ್ಕವಳು ಅತ್ತು ಸುಧಾರಿಸಿಕೊಂಡಳು. ನಿಂಗೆ ಏನು ಆಗೋಕೆ ನಾನು ಬಿಡಲ್ಲ, ನನ್ನ ಪ್ರಾಣ ಕೊಟ್ಟಾದರೂ ನಿನ್ನ ಕಾಪಾಡ್ತೀನಿ ಎಂದು ಗಟ್ಟಿ ನಿರ್ಧಾರ ತೆಗೆದುಕೊಂಡು ಮತ್ತೆ ಅದೇ ನಗುವಿನ ಮುಖವಾಡವನ್ನು ಜಾ ಹಾಕಿ ಜಾಗಕ್ಕೆ ಬಂದು ಕೂತಳು. ಕೆಲಸ ಮಾಡುವ ಯಾವುದೇ ಮನಸ್ಸು ಇರಲಿಲ್ಲ. ಏನನ್ನೋ ಯೋಚಿಸುತ್ತಾ ಕಂಪ್ಯೂಟರ್ ಮುಂದೆ ಕೂತಳು ಹುಡುಗಿ. ಸ್ವಲ್ಪ ಸಮಯದ ನಂತರ ಅರ್ಜುನ್ ಧಾತ್ರಿಯನ್ನು ತನ್ನ ಜಾಗಕ್ಕೆ ಕರೆಸಿಕೊಂಡು ಕೈಗೆ ಒಂದು ಫೈಲ್ ಕೊಟ್ಟು ಅದರ ವಿವರಣೆ ನೀಡಲು ಹೇಳಿದ. ಅವಳಿಗೆ ಅವನ ಹೊಸ ವರಸೆ ಆಶ್ಚರ್ಯ ತಂದಿತ್ತು. ಪ್ಲೀಸ್ ಅರ್ಜುನ್, ನಿನ್ನ ಜೊತೆ ತುಂಟಾಟ ಮಾಡಲು ನನಗೆ ಮನಸ್ಸಿಲ್ಲ. ಇನ್ನು ಚಿಕ್ಕ ಮಕ್ಕಳ ಹಾಗೆ ವರ್ತಿಸಬೇಡ, ಇದು ಆಫೀಸ್ ಎಂದಳು. ಹಲೋ ಮ್ಯಾಮ್, ಈ ಫೈಲ್ ರೆಡಿ ಮಾಡಿದ್ದು ನೀನು, ನಾನು ಇದಕ್ಕೆ ಸೈನ್ ಹಾಕಬೇಕು. ಇದರಲ್ಲಿ ಏನಿದೆ ಅನ್ನೋದನ್ನು ವಿವರಣೆ ಕೊಟ್ಟರೆ ನನಗೂ ಸುಲಭ ಆಗುತ್ತೆ. ತುಂಬ ಕೆಲಸ ಇದೆ, ನಾನು ಓದ್ತಾ ಕೂತರೆ ಇಡೀ ದಿನ ಬೇಕು ಅಲ್ವಾ? ನಿನಗೆ ಇದರಲ್ಲಿ ಏನಿದೆ ಅನ್ನೋದು ಗೊತ್ತು, ಸೊ ಎಕ್ಸ್ಪ್ಲೇನ್ ಮಾಡು. ಇದರಲ್ಲಿ ಏನು ತುಂಟಾಟ ಇಲ್ಲ, I am serious ಎಂದನು. ನಿಟ್ಟುಸಿರು ಬಿಟ್ಟವಳು ಕೈಗೆ ಆ ಫೈಲ್ ತೆಗೆದುಕೊಂಡು ವಿವರಿಸಲು ಹೊರಟಳು. ಮಧ್ಯೆ ಮಧ್ಯೆ ಮೊಬೈಲ್ ನೋಡುತ್ತಿದ್ದಳು. ಅವಳನ್ನು ಅಲ್ಲಿಗೆ ನಿಲ್ಲಿಸಿದ ಅರ್ಜುನ್, ಧಾತ್ರಿ, ಕೆಲಸದ ಮಧ್ಯೆ ಮೊಬೈಲ್ ಬೇಡ, ಆಮೇಲೆ ಕೊಡ್ತೀನಿ ಎಂದು ಹೇಳಿ ಅದನ್ನು ತೆಗೆದುಕೊಂಡ. ತಡೆಯಲು ಬಂದವಳನ್ನು ಕಣ್ಣಲ್ಲಿ ಗದರಿಸಿ ಮುಂದೆ ವಿವರಿಸಲು ತಿಳಿಸಿದ. ವಿಧಿ ಇಲ್ಲದೆ ಮುಂದುವರಿಸಿದಳು. ಅವಳಿಗೆ ಗೊತ್ತಾಗದ ಹಾಗೆ ಅವಳ ಮೊಬೈಲ್ ಓಪನ್ ಮಾಡಿ ಕಾಲ್ ರೆಕಾರ್ಡಿಂಗ್ ಆಪ್ಷನ್ ಆನ್ ಇಟ್ಟು ಸುಮ್ಮನೆ ಅವಳು ಹೇಳುವುದನ್ನು ಕೇಳುತ್ತಾ ಕೂತ. ಅವಳು ಮೊಬೈಲ್ ಲಾಕ್ ಇಡದೆ ಹೋಗಿದ್ದು ಹಾಗೂ ಕೆಲಸ ಮಾಡುವಾಗ ಅವಳನ್ನು ತನ್ನನ್ನು ತಾನು ತೊಡಗಿಸಿಕೊಳ್ಳುವ ಅವಳ ಗುಣ ಅವನ ಕೆಲಸವನ್ನು ಮತ್ತು ಸುಲಭವಾಗಿಸಿತು. ಅವಳು ತನಗೆ ಕೊಟ್ಟ ಕೆಲಸ ಮುಗಿಸಿದಾಗ thank you ಎಂದು ಹೇಳಿಕೊಂಡು ಮೊಬೈಲ್ ಇಟ್ಟು ಇದನ್ನು ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ಗೆ ತಲುಪಿಸಿ ಎಂದು ಹೇಳಿ ಮತ್ತೊಂದು ಫೈಲ್ ಎತ್ತಿಕೊಂಡು ಅದರಲ್ಲಿ ಮುಖ ಹುದುಗಿಸಿ ಕೂತ. ಅವನ ಗಂಭೀರ ಮುಖ ಅವಳಿಗೆ ಅನುಮಾನ ತರಿಸಲಿಲ್ಲ. ಅವಳು ಅಲ್ಲಿಂದ ಹೋದ ಮೇಲೆ ಹಬ್ಬ ಪುಣ್ಯ, ಅವಳಿಗೆ ಗೊತ್ತಾಗಲಿಲ್ಲ. ಗೊತ್ತಾಗಿದ್ದರೆ ನನ್ನ ಕೆಲಸ ಕೆಡುತ್ತಿತ್ತು. ನಿನ್ನ ಹೀಗೆ ನೋಡೋಕೆ ಆಗಲ್ಲ ಮುದ್ದು, ನೀನು ಹೀಗೆ ನೋವಲ್ಲಿ ಇದ್ದರೆ ನನಗೆ ತಡೆದುಕೊಳ್ಳೋಕೆ ಆಗಲ್ಲ, ಏನೋ ಒಂಥರ ಸಂಕಟ ಆಗುತ್ತೆ ಚಿನ್ನ.
ಏನಾಗಿದೆ ಅನ್ನೋದು ಗೊತ್ತಿಲ್ಲ, ಆದರೆ ಯಾರು ನಿನಗೆ ಫೋನ್ ಮಾಡಿ ಎದುರಿಸ್ತಾ ಇದ್ದಾರೆ ಅನ್ನೋದು ನನ್ನ ಅನುಮಾನ. ನಿನ್ನ ಜೊತೆ ನಾನು ಇದ್ದೀನಿ ಮುದ್ದು, ನಿಂಗೆ ಏನೂ ಆಗೋಕೆ ನಾನು ಬಿಡಲ್ಲ, ನನ್ನ ಪ್ರಾಣ ಕೊಟ್ಟಾದರೂ ನಿನ್ನ ಕಾಪಾಡ್ತೀನಿ ಎಂದು ತನ್ನಲ್ಲೇ ಮಾತನಾಡಿಕೊಂಡು ಸತೀಶ್ಗೆ ಕಾಲ್ ಮಾಡಿ ವಿಷಯವನ್ನು ಅವನಲ್ಲಿ ಚರ್ಚಿಸಿ ತನ್ನ ಕೆಲಸ ಮಾಡುತ್ತಾ ಕೂತನು. ಹೇಗೋ ಧೈರ್ಯ ತಂದುಕೊಂಡು ತನ್ನನ್ನು ಕೆಲಸದಲ್ಲಿ ತೊಡಗಿದ್ದವಳ ಫೋನ್ಗೆ ಮತ್ತೊಮ್ಮೆ ಶಶಾಂಕ್ನಿಂದ ಫೋನ್ ಬಂದಿತ್ತು. ನಿರ್ವಾಹಕಳಾಗಿ ಫೋನ್ ಎತ್ತಿ ಕಿವಿಗೆ ಹಿಡಿದುಕೊಂಡಳು. ಹಾಯ್ ಡಿಯರ್, ನಾನು ಹೇಳೋದನ್ನು ಸರಿಯಾಗಿ ಕೇಳು. ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಅರಮನೆ ಮಂದಿರಕ್ಕೆ ಬಾ, ಕಾಯ್ತಾ ಇರ್ತೀನಿ. ನಿನ್ನ ಅತಿ ಬುದ್ಧಿವಂತಿಕೆ ತೋರಿಸೋದು ಬೇಕಾಗಿಲ್ಲ. ನಿನ್ನವರನ್ನು ಉಳಿಸಿಕೊಳ್ಳುವುದು ನಿನ್ನ ಕೈಯಲ್ಲೇ ಇದೆ. ಒಂದೇ ಫೋನ್ ಕಾಲ್ ಸಾಕು ನನಗೆ ಅವರ ಜೀವ ತೆಗೆಯೋಕೆ ಅನ್ನುವುದು ನಿಮಗೆ ನೆನಪಿರಲಿ. ಬಾ ಎಂದು ಹೇಳಿ ಫೋನ್ ಕಟ್ಟಾಗಿತ್ತು. ಅದೇ ಯೋಚನೆಯಲ್ಲಿ ಮುಳುಗಿ ಹೋದವಳಿಗೆ ಮಧ್ಯಾಹ್ನದ ಊಟದ ಹೊತ್ತಾಗಿದ್ದು ಗೊತ್ತಾಗಲಿಲ್ಲ. ಅವಳು ಊಟ ಮಾಡಿಲ್ಲ ಎನ್ನುವುದು ಗೊತ್ತಿದ್ದ ಅರ್ಜುನ್ ಅವಳ ಕೈ ಹಿಡಿದು ಕ್ಯಾಂಟೀನ್ಗೆ ಕರೆದುಕೊಂಡು ಹೋಗಿ ಅವಳಿಗೆ ಇಷ್ಟವಾದ ಪಿಜ್ಜಾವನ್ನು ತನ್ನ ಕೈಯಾರೆ ತಿನ್ನಿಸತೊಡಗಿದ. ಅವನ ಕಣ್ಣಲ್ಲಿ ಅವಳ ಮೇಲಿರುವ ಬೆಟ್ಟದಷ್ಟು ಪ್ರೀತಿ ಸ್ಪಷ್ಟ. ಅವಳ ಮನದಲ್ಲಿ ಪ್ರೀತಿ ಇದ್ದರೂ ಕಣ್ಣಲ್ಲಿ ಭಯ. ಎಲ್ಲರೂ ಅವರಿಬ್ಬರನ್ನೇ ನೋಡುತ್ತಿದ್ದರೂ ಅವನಿಗೆ ಅದರ ಬಗ್ಗೆ ಲಕ್ಷ್ಯವಿಲ್ಲ. ಹಾಗೆ ಅವನಿಗೆ ಅದು ಬೇಕಾಗಿಲ್ಲ. ಅವನಿಗೆ ಬೇಕಾಗಿರುವುದು ಅವಳ ಖುಷಿ. ಕೆಲವೊಂದು ಸಂಬಂಧಗಳ ಹೀಗೆ ಅಲ್ಲವೇ? ನಾವು ಎಷ್ಟೇ ಬೇಡ ಎಂದು ಅವರನ್ನು ದೂರ ಇಟ್ಟರೂ, ಮನಸ್ತಾಪ ಜಗಳಗಳು ಆದರೂ ಆ ಸಂಬಂಧಗಳ ಮಧ್ಯೆ ಇರುವ ಪ್ರೀತಿ ಮಾತ್ರ ಅಲುಗಾಡದು. ಆ ಪ್ರೀತಿಯೇ ಈಗ ಇವರಿಬ್ಬರನ್ನು ಮತ್ತಷ್ಟು ಹತ್ತಿರವಾಗಿಸುತ್ತಿದೆ. ಇಟ್ಟುಕೊಂಡು ಕೆಲಸ ಮಾಡು ಅಂತ ಹೀಗೆ ಹೇಳಿದ್ದು ಯಾರು? ಸರಿಯಾದ ಸಮಯಕ್ಕೆ ಊಟ ತಿಂಡಿ ಮಾಡು. ಒಂದೇ ದಿನಕ್ಕೆ ನಿನ್ನ ಮುಖವೆಲ್ಲ ಬಾಡಿ ಹೋಗಿದೆ. ಯಾವುದಕ್ಕೂ ಹೆದರಬೇಡ, ನಿನ್ನ ಜೊತೆ ನಾನಿರುವೆ. ಮನಸ್ಸಲ್ಲಿ ಇರೋದನ್ನು ಹಂಚಿಕೊ, ಸಮಾಧಾನ ಆಗುತ್ತೆ ಪುಟ್ಟ, ಪ್ಲೀಸ್. ಒಂದೊಂದೇ ತುತ್ತನ್ನು ಅವಳ ಬಾಯಿಗೆ ಇಡುತ್ತಾ ಅವನು ಕಣ್ಣೀರಾದ. ಅವನ ಕಣ್ಣಲ್ಲಿ ತುಂಬಿದ ನೀರನ್ನು ತನ್ನ ಕೈಯಿಂದ ಒರೆಸಿ ಅವನ ಕೊರಳ ದಬ್ಬಿ ಹಿಡಿದು, ನೀನು ನನ್ನ ಜೀವದ ಭಾಗ. ನಾನು ನಿನಗಾಗಿ ಹಂಬಲಿಸಿದೆ. ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನಿನ್ನ ಪ್ರೀತಿಸಿದೆ. ನೀನು ನನ್ನ ಜೊತೆಗಿದ್ದರೆ ಸಾಕು, ನನ್ನ ಕಷ್ಟ ನೋವುಗಳು ನನ್ನ ಬಳಿ ಸುಳಿಯದು. ನಿನ್ನ ಸಲ ನಿನ್ನ ಸ್ಪರ್ಶ ನನಗೆ ಒಂದು ಮಧುರವಾದ ಅನುಭೂತಿ. ನಿನ್ನಿಂದ ದೂರಾಗಿ ಬದುಕುವ ಶಕ್ತಿ ನನ್ನಲ್ಲಿಲ್ಲ. ನಿನ್ನಿಂದ ನಾನು ದೂರ ಹೋಗಲಾರೆ. ಪ್ರತಿ ಕ್ಷಣ, ಪ್ರತಿ ನಿಮಿಷ, ಪ್ರತಿದಿನ ನೀನು ನನಗೆ ಬೇಕು. ನಿನ್ನ ಜೊತೆಗೆ ನನ್ನ ಇಡೀ ಬಾಳು ಇನ್ನೂ ಸಾಗಬೇಕು ಎಂದು ಹೇಳಿ ಬಿಕ್ಕಿದಳು. ಅವನ ಕಣ್ಣಲ್ಲಿ ನೀರು ಹರಿಯುತ್ತಿತ್ತು. ಅವಳಿಂದ ನಿಧಾನಕ್ಕೆ ಬಿಡಿಸಿಕೊಂಡ. ಅವಳ ಮೊಗವನ್ನು ತನ್ನ ಬೊಗಸೆಯಲ್ಲಿ ಹಿಡಿದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು, ಮುದ್ದು, ನೀನು ಹೇಳಿದ ಮಾತು ನಿಜಾನ? ನನ್ನ ಕ್ಷಮಿಸಿದ್ಯಾ? ನನ್ನ ಜೊತೆ ಹೀಗೆ ಇರ್ತೀಯ ಅಲ್ವಾ? ವಾವ್, ನನಗೆ ಅದಕ್ಕೆ ಖುಷಿ ಆಗ್ತಾ ಇದೆ ಗೊತ್ತಾ? ನನ್ನ ಬದುಕಲ್ಲಿ ನೀನೇ ಮೊದಲು, ನೀನೇ ಕೊನೆ ಪುಟ್ಟ. ನಿನ್ನ ಜೊತೆ ಹೀಗೆ ಇರ್ತೀನಿ. ಲವ್ you so much ಮುದ್ದು ಎಂದು ಹೇಳಿ ಅವಳ ಕಣ್ಣೀರು ಒರೆಸಿ ಅವಳನ್ನು ತನ್ನ ಎದೆಗಾನಿಸಿಕೊಂಡ. ನನ್ನ ಕೈಗಳಿಂದ ಅವನನ್ನು ಬಳಸಿ ಹಿಡಿದು, ಸಾರಿ ಕಣೋ, ನನ್ನೋರಿಗಾಗಿ ನಾನು ರಿಸ್ಕ್ ತಗೊಳ್ಳಲೇಬೇಕು. ನಿನಗೆ ಹೇಳದೆ ನಾನು ನಾಳೆ ಅವನನ್ನು ಮೀಟ್ ಮಾಡಲೇಬೇಕು. ನಿಂಗೆ ಹೇಳೋದು ಆಗದೆ ಮುಚ್ಚಿಡೋಕ್ಕೂ ಆಗದೆ ಒದ್ದಾಡ್ತಾ ಇದ್ದೀನಿ. ನನ್ನ ಕ್ಷಮಿಸಿಬಿಡು. ನಾನು ನೀನು ಒಂದೇ ಅನ್ನೋ ಭಾವ ನಂದು. ಅದಕ್ಕೆ ನಮ್ಮ ಸಂಬಂಧದಲ್ಲಿ ಯಾವತ್ತೂ ಮುಚ್ಚುಮರೆ ಇರಬಾರದು. ಆದರೆ ನಾನೇ ಇವತ್ತು ನಿನ್ನಿಂದ ಈ ವಿಷಯ ಮುಚ್ಚಿಟ್ಟು ತಪ್ಪು ಮಾಡ್ತಾ ಇದ್ದೀನಿ ಅಂತ ಗೊತ್ತು. ಆದರೆ ನನಗೆ ನಿನ್ನ ಜೀವ ಮುಖ್ಯ ಎಂದು ತನ್ನ ಮನದಲ್ಲಿ ಹೇಳಿಕೊಂಡು ಪ್ಲೀಸ್ ನನ್ನ ಮನೆಗೆ ಕರೆದುಕೊಂಡು ಹೋಗು, ಇಲ್ಲಿ ಇರೋಕೆ ಆಗ್ತಾ ಇಲ್ಲ ಎಂದಳು. ಅವನು ಅವಳ ಮಾತಿಗೆ ಸಮ್ಮತಿ ಕೊಟ್ಟು ಅವಳನ್ನು ಮನೆಗೆ ಕರೆದುಕೊಂಡು ಹೋದನು. ಅವಳ ಜೊತೆಯಲ್ಲೇ ಇದ್ದು ಅವಳ ಬಾಯಿ ಬಿಡಿಸಲು ಪ್ರಯತ್ನಪಟ್ಟ. ಆದರೆ ಅವಳು ಮಾತ್ರ ಶಶಾಂಕ್ ವಿಷಯವನ್ನು ಬಾಯಿ ಬಿಡಲಿಲ್ಲ. ರಾತ್ರಿ ಊಟ ಬೇಡ ಎಂದವಳಿಗೆ ತಾನೇ ಊಟ ಮಾಡಿಸಿ ಲಾಲಿ ಹಾಡಿ ಮಲಗಿಸಿದ. ಅವನ ಬೆಚ್ಚನೆಯ ಸ್ಪರ್ಶಕ್ಕೆ, ಅವನ ಪ್ರೀತಿಗೆ ಸೋತು ಕಣ್ಣು ಮುಚ್ಚಿದವಳಿಗೆ ಅಲ್ಲೇ ನಿದ್ದೆ ಬಂದಿತ್ತು. ಅವಳಿಗೆ ನಿದ್ದೆ ಬಂದಿರುವುದನ್ನು ಖಚಿತಪಡಿಸಿಕೊಂಡು ಅವಳ ಮೊಬೈಲ್ ತೆಗೆದುಕೊಂಡು ಸತೀಶ್ ಇದ್ದಲ್ಲಿ ಬಂದಿದ್ದ. ಕಾಲ್ ರೆಕಾರ್ಡ್ ಚೆಕ್ ಮಾಡಿದವರಿಗೆ ಅವಳ ಭಯಕ್ಕೆ, ಅವಳ ಸಂಕಟಕ್ಕೆ ಕಾರಣ ಗೊತ್ತಾಗಿತ್ತು. ಅರ್ಜುನ್ ಕೋಪ ಮಾಡಿಕೊಂಡು ಮುಷ್ಟಿ ಬಿಗಿ ಮಾಡಿ ಶಶಾಂಕ್ನ ಮನೆಗೆ ಹೊರಟವನನ್ನು ಸತೀಶ್ ಮತ್ತು ಸಮರ್ಥ್ ತಡೆದು ನಿಲ್ಲಿಸಿದರು. ಅವನನ್ನು ಸಮಾಧಾನ ಮಾಡಿದ ಸಮರ್ಥ್ ತನ್ನ ಮಾತು ಶುರು ಮಾಡಿದ. ನೋಡು ಅರ್ಜುನ್, ಇದು ಆತುರ ಮಾಡುವ ಸಮಯವಲ್ಲ ಕಣೋ. ಕೋಪದ ಕೈಗೆ ನಿನ್ನ ಬುದ್ಧಿ ಕೊಡಬೇಡ. ನೀನು ಕೋಪ ಮಾಡಿಕೊಂಡರೆ ಪರಿಸ್ಥಿತಿ ಹದಗೆಟ್ಟು ಧಾತ್ರಿಗೆ ತೊಂದರೆ ಆಗಬಹುದು. ಅದಕ್ಕಾಗಿ ಮಾಡುವ ಕೆಲಸದ ಬಗ್ಗೆ ಗಮನ ಹರಿಸೋಣ ಎಂದನು. ಅವನನ್ನು ಕೊಂದು ಹಾಕುವಷ್ಟು ಕೋಪ ಬರುತ್ತಿತ್ತು. ಅವನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ಅವನು ಅವನು ನನ್ನ ಹುಡುಗಿ, ನನ್ನ ಜೀವದ ಹುಡುಗಿ ತಂಟೆಗೆ ಬಂದಿದ್ದಾನೆ. ಅವನಿಗೆ ಏನು ಮಾಡದೆ ಸುಮ್ಮನೆ ಕೂರಲು ನನ್ನಿಂದ ಆಗಲ್ಲ ಎಂದು ಅರ್ಜುನ್ ಕೂಗಾಡಿದ. ಅವನ ಕಣ್ಣಲ್ಲಿದ್ದ ಕೋಪ ರೋಷವನ್ನು ನೋಡಿ ಇಬ್ಬರಿಗೂ ಭಯವಾಗಿತ್ತು. ನಮಗೂ ಕೂಡ ಅವನ ಮೇಲೆ ಕೋಪವಿದೆ. ಅವನಿಗೆ ಸರಿಯಾದ ಶಿಕ್ಷೆ ಆಗುವ ಹಾಗೆ ನಾನು ಮಾಡುವೆ. ಈಗ ಮುಂದೇನು ಮಾಡುವುದು ಅನ್ನೋದನ್ನು ಯೋಚಿಸೋಣ ಎಂದನು ಸತೀಶ್. ಎಲ್ಲರೂ ಮೌನವಹಿಸಿ ಯೋಚಿಸತೊಡಗಿದರು. ಅರ್ಜುನ್ ತನ್ನ ಕೋಪವನ್ನು ನಿಯಂತ್ರಿಸಿಕೊಳ್ಳಲು ಆಚೆ ಈಚೆ ತಿರುಗುತ್ತಿದ್ದ. ಸ್ವಲ್ಪ ಹೊತ್ತಿನ ನಂತರ ಅರ್ಜುನ್ ತನ್ನ ತಲೆಯಲ್ಲಿ ಬಂದ ಉಪಾಯವನ್ನು ಇಬ್ಬರಿಗೂ ತಿಳಿಸಿದ. ಅವನ ಉಪಾಯ ಸಮರ್ಥ್ ಮತ್ತು ಸತೀಶ್ಗೆ ಸರಿ ಎನಿಸಿ ಒಪ್ಪಿಗೆಯನ್ನಿಟ್ಟರು. ಮೂವರು ನಿದ್ದೆ ಮಾಡದೆ ಆ ರಾತ್ರಿಯನ್ನು ಕಳೆದರು. ಬೆಳಗಿನ ಜಾವ ಧಾತ್ರಿಗೆ ಎಚ್ಚರವಾಗಿತ್ತು. ಗಡಿಯಾರ ಐದು ಎಂದು ಸಮಯವನ್ನು ತೋರಿಸುತ್ತಿತ್ತು. ರಾತ್ರಿ ಅರ್ಜುನ್ ಮಡಿಲಿನಲ್ಲಿ ಮಲಗಿ ನಿದ್ದೆ ಹೋಗಿದ್ದು ನೆನಪಾಗಿ ಮುಖವೆಲ್ಲ ರಂಗೇರಿತು. ಹಾಗೆ ಮರುಗಳಿಗೆ ಇವತ್ತು ಶಶಾಂಕ್ನ ಮೀಟ್ ಮಾಡಬೇಕೆಂದು ನೆನಪಿಗೆ ಬಂದಾಗ ಕೆಂಪೇರಿದ ಮುಖ ಕಪ್ಪಿಟ್ಟಿತು. ಮಲಗಿದ್ದವಳು ಎದ್ದು ಕೂತಳು. ಮನೆಯವರಿಂದ ವಿಷಯ ಮುಚ್ಚಿಟ್ಟು ತಪ್ಪು ಮಾಡುತ್ತಿರುವೆ ಎಂದು ತಪ್ಪಿತಸ್ಥ ಭಾವ ಅವಳನ್ನು ಕಾಡುತ್ತಿತ್ತು. ಮಂಕಾಗಿ ಕುಳಿತಿರುವವಳ ಬಳಿ ಅರ್ಜುನ್ ಬಂದನು. ಗುಡ್ ಮಾರ್ನಿಂಗ್ ಮುದ್ದು, ಯಾಕೆ ಇಷ್ಟು ಬೇಗ ಎದ್ದು ಕೂತಿದ್ಯಾ? ಏನೋ ತುಂಬ ಯೋಚನೆಗೆ ಬಿದ್ದಿರೋ ಹಾಗಿದೆ, ಏನದು? ತಿಳಿದಿಲ್ಲದವನ ಹಾಗೆ ಮಾತನಾಡಿದನು. ಅವನ ಮಾತಿಗೆ ಕಿರುನಕ್ಕು. ಗುಡ್ ಮಾರ್ನಿಂಗ್ ಅರ್ಜುನ್, ನೀನೇಕೆ ಇಷ್ಟು ಬೇಗ ಎದ್ದೆ? ಎಲ್ಲಿಗೆ ಹೋಗ್ತಾ ಇದ್ದೀಯಾ ಎಂದು ತನ್ನ ಮನದ ದುಗುಡವನ್ನು ಮರೆಮಾಚಿ ಕೇಳಿದಳು. ಹೊರಗಡೆ ಹೋಗುವವರನ್ನು ಎಲ್ಲಿಗೆ ಅಂತ ಯಾರಾದರೂ ಕೇಳ್ತಾರಾ ನನ್ನ ಪೆದ್ದು ನೀನು? ಏನು ಗೊತ್ತಾಗಲ್ಲ ನಿಂಗೆ ಎಂದು ಹೇಳಿ ಅವಳ ತಲೆಗೆ ಮೊಟಕಿ ಅವಳ ಪಕ್ಕ ಹೋಗಿ ಕೂತನು.
ಸಾರಿ ಅರ್ಜುನ್, ದೂರ ಹೋಗ್ತಾ ಇದ್ದೀರಾ ಎಂದು ಕೇಳಿದಳು. ನಾನು ಸಮರ್ಥ್ ಮತ್ತು ಸತೀಶ್ ಬೈಕ್ ರೈಡ್ ಹೋಗ್ತಾ ಇದ್ದೀವಿ ಮುದ್ದು, ಬೇಜಾರಾಗಬೇಡ ನಿನ್ನ ಕರೆದುಕೊಂಡು ಹೋಗ್ತಾ ಇಲ್ಲ ಅಂತ. ಇನ್ನೊಂದು ಸಲ ನಾನು ನೀನು ಹೋಗೋಣ ಆಯಿತಾ? ಹಾಗೆ ಇವತ್ತು ಸಂಜೆ ನಿನಗೊಂದು ಸರ್ಪ್ರೈಸ್ ಇದೆ ಎಂದು ಹೇಳಿ ಅವಳ ಹಣೆಗೆ ಹೂ ಮುತ್ತನ್ನಿಟ್ಟು ಅವಳನ್ನು ತಬ್ಬಿಕೊಂಡು, ಹುಷಾರು ಮುದ್ದು, ಇವತ್ತು ರಜಾ ಅಲ್ವಾ, ಆರಾಮಾಗಿ ಎದ್ದೇಳು ಆಯಿತಾ, ಈಗ ಮಲಗು ನೀನು, ಹೋಗಿ ಬರ್ತೀನಿ ನಾನು ಎಂದು ಹೇಳಿ ಹೋದನು. ಧಾತ್ರಿಗೆ ಒಮ್ಮೆ ಸಮಯ ಬೇಗ ಸಾಗುತ್ತಿದೆ ಅಂತ ಅನಿಸಿದರೆ ಒಮ್ಮೆ ಸಮಯ ಸಾಗುತ್ತಿಲ್ಲ ಅಂತ ಅನಿಸುತ್ತಿತ್ತು. ಎದ್ದು ಸ್ನಾನ ಮಾಡಿ ರೆಡಿ ಆಗಿ ಕೆಳಗಡೆ ಬಂದವಳು ದೇವರಿಗೆ ದೀಪ ಹಚ್ಚಿ ಬೇಡಿಕೊಂಡು ತಿಂಡಿ ತಿನ್ನದೆ ಮನೆಯಿಂದ ಹೊರಟಳು. ಶಶಿಧರ್ ಹಾಗೂ ಶಾರದಾ ಅವರಿಗೆ ಎಲ್ಲರೂ ಏನೋ ಮುಚ್ಚಿಡುತ್ತಿದ್ದಾರೆ ಎಂದು ಅನಿಸಿತು. ಆದರೆ ಅಷ್ಟೊಂದು ತಲೆ ಕೆಡಿಸಿಕೊಳ್ಳದೆ ಶುಭ ಕಾರ್ಯದ ಸಿದ್ಧತೆಯಲ್ಲಿ ತೊಡಗಿದ್ದರು. ಮುಂದುವರೆಯುವುದು. ಸ್ನೇಹಿತರೆ, ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.